ನಮಸ್ತೆ ಸ್ನೇಹಿತರೆ, Human Rights News World ಗೆ ಸ್ವಾಗತ. ನಾನು ನಿಮ್ಮ ಪ್ರಶಾಂತ್ PRS. ನಮ್ಮೊಂದಿಗೆ ವಿಶೇಷ ಅತಿಥಿಯಾಗಿ ಹಿರಿಯ ಪತ್ರಕರ್ತರಾಗಿರ್ತಕ್ಕಂಥ ಕಮಲ್ ಗೋಪಿನಾಥ್ ಸರ್ ಅವರಿದ್ದಾರೆ. ಅವರಿಗೆ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ
ಸರ್. ಇವಾಗ ಮೊದಲ ಪ್ರಶ್ನೆ, ಪತ್ರಕರ್ತರು ಹೇಗಿರಬೇಕು, ಪತ್ರಕರ್ತರ ಸಿದ್ಧಾಂತವೇನು?
<laughs> ಪತ್ರಕರ್ತರು ಮೂಲಭೂತವಾಗಿ ಮನುಷ್ಯರಾಗಿರ್ಬೇಕು, ಮನುಷ್ಯತ್ವ ಇರಬೇಕು. ಅವರು ಒಂದು ವೃತ್ತಿಪರವಾಗಿ ನಾವು ದುಡ್ಡು ಮಾಡೋಕ್ಕೆ ನಮ್ಮ ಮನೆಯವ್ರನ್ನ ಚೆನ್ನಾಗಿ ಇಟ್ಕೋಬೇಕು, ನಾನು ಚೆನ್ನಾಗಿರ್ಬೇಕು, ಅದಕ್ಕೆ ಹೇಗಾದರೂ ಮಾಡಿ ದುಡ್ಡು ಮಾಡೋಕ್ಕೆ ಅಂತಂದ್ರೆ ಅವ್ರ ಪತ್ರಿಕೋದ್ಯಮಕ್ಕೆ ಬರಬಾರ್ದು ಅಂತ ಹೇಳಿ ಜೋಳಿಗೆ ಸಿದ್ಧರಾಗಬೇಕು ಅಂತ ನಾನು ಹೇಳ್ತಾ ಇಲ್ಲ. ನಮ್ಮ ಕಾಲದಲ್ಲಿ ನಾವುಗಳು ಜೋಳಿಗೆ ಸಿದ್ಧರಾಗಿ ಇದ್ವಿ ಅನ್ನೋದು ಅದು ಬೇರೆ ಮಾತು, ಕಾಲ ಬೇರೆ, ಸಮಯ ಬೇರೆ, ಆ ರೀತಿಯಲ್ಲಿ ಇತ್ತು, ವ್ಯಾಲ್ಯೂ ಸಿಸ್ಟಮ್ಸ್ ಬೇರೆ ಇತ್ತು, ಎಲ್ಲ ಇತ್ತು. ಆದ್ರೆ ಅದಲ್ಲಿರ್ಲಿ, ಪತ್ರಕರ್ತರು ಮನುಷ್ಯತ್ವ ಇದ್ದು ಮನುಷ್ಯರಾಗಿರ್ಬೇಕು. ಅವರ ಮೂಲವಾಗಿ ಅವರ ಇದು ಅವರ ಮನೆ ಮಠ, ಅವರ ಒಂದು ಆರ್ಥಿಕ ಬೆಳವಣಿಗೆಯನ್ನೇ ಇಟ್ಕೊಳ್ಳೋದ್ರ ದಯವಿಟ್ಟು ಪತ್ರಿಕೋದ್ಯಮಕ್ಕೆ ಬರಬೇಡಿ. ಸಮಾಜದ ಒಂದು ಕನ್ನಡಿಯಾಗಿ ನಿಲ್ಲಿಕ್ಕೆ ನಿಮ್ಮ ಪುರುಷಾರ್ಥದಲ್ಲಿ ನಿಮಗೆ ತಾಕತ್ತಿದ್ರೆ, ನಿಮ್ಮ ಮನಸ್ಸಲ್ಲಿ ಅದರ ಕಡೆ ಇರೋದ ಸ್ಥೈರ್ಯ ಇದ್ರೆ, ನಿಜವಾಗ್ಲೂ ನೀವು ಸುಸಂಸ್ಕೃತರಾಗಿದ್ರೆ ಮಾತ್ರ ಯಾವುದೇ ಒಂದು ಸವಾಲು ಬಂದ್ರು, ಆಮಿಷೆ ಬಂದ್ರು, ಮೂಲವಾಗಿ ಸತ್ಯ ಏನು, ಧರ್ಮ ಏನು, ಜಸ್ಟಿಸ್ ಏನು ಅನ್ನೋ ಒಂದು ಪರಿಕಲ್ಪನೆಯಲ್ಲಿ ಇಟ್ಕೊಂಡು ಯೋಚನೆ ಮಾಡಿ ಬರವಣಿಗೆ ಆಗಬಹುದು, ವಿಡಿಯೋದಲ್ಲಾಗಬಹುದು, ಆಡಿಯೋದಲ್ಲಾಗಬಹುದು, ಯಾವ ಮಾಧ್ಯಮಗಳಲ್ಲಾದ್ರೂ ಆಗಬಹುದು, ಯಾವ ರೀತಿಯಲ್ಲಾದ್ರೂ ಆಗಬಹುದು. ಈಗ ಒಬ್ರು ಇಂಡಿವಿಜುವಲ್ ಪಾಡ್ಕಾಸ್ಟ್ ಅಂತ ಮಾಡುವಂತ ಸಾಧ್ಯತೆ ಇರುವಂತ ಕಾಲಘಟ್ಟ ಈಗ. ಈಗ ಪ್ರಶಾಂತ್ರವ್ರು ಮಾಡ್ತಾ ಇರುವಂತದನ್ನ ನಾವು ಮೆಚ್ಚಬೇಕಾಗಿರೋ ಒಂದು ಸ್ಥಿತಿ ಅದು. ಯಾಕಂದ್ರೆ ಬೇರೆ ಎಲ್ಲೂ ಇಲ್ಲ ಅವ್ರಿಗೆ ಜಾಗ ಗೊತ್ತಿದ್ದು ಅವರು. ಆದ್ರೂ ನನ್ನ ಮನಸ್ಸಲ್ಲಿ ಒಂದು ತುಡಿತಾ ಇದೆ, ನನಗೆ ಸಮಾಜದ ಬಗ್ಗೆ ಕಾಳಜಿ ಇದೆ, ನಾನು ಹುಟ್ಟಿದ ಈ ಸಮಾಜಕ್ಕೆ ನಾನು ಏನಾರ ಮಾಡಬೇಕು, ನಾನು ಬದುಕಬೇಕು ಅನ್ನೋ ಸತ್ಯದ ಒಂದು ಒಂದು ಅಡಿಪಾಯದಲ್ಲಿ ಬದುಕಬೇಕು ಅನ್ನೋದನ್ನ ಈ ಒಂದು ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಇದನ್ನ ನಾನು ಅವ್ರು ನನಗೀಗ ಒಂದು ಸ್ವಲ್ಪ ಕಾಲಾವಕಾಶ ಕೊಟ್ರು ಅಂತ ನಾ ಏನು ಹೇಳ್ತಾ ಇರೋದಲ್ಲ, ಅವ್ರ ಬಗ್ಗೆ ನನಗೇನೂ ಗೊತ್ತಿಲ್ಲ. ಆದ್ರೂ ಈ ತರ ಒಂದು ಮಾಡ್ಬೇಕು ಅಂತಂದ್ರೇನೆ ಗುಂಡಿಗೆ ಗಟ್ಟಿ ಇರ್ಲೇಬೇಕು, ಅದಕ್ಕೊಂದು ಒಂದು ಒಂದು ಹುಚ್ಚುತನ ಬೇಕ್ರಿ.
ಒಂದು ಒಂದು ಏನೋ ಒಂದು ಮಾಡಬೇಕು, ಒಳ್ಳೇದಾಗಬೇಕು, ಒಳ್ಳೇದು ಮಾಡಬೇಕು ಅನ್ನುವ ರೀತಿಯಲ್ಲಿರುವ ಒಂದು ಹುಚ್ಚುತನ ಬೇಕು. ಈಗ ಏನಾಗೋಗಿದೆ, ಒಳ್ಳೇದು ಅನ್ನೋದು ಏನು ಅನ್ನೋದನ್ನೇ ಬಿಡಿಸಿ ಎಳಸಿ ಎಲ್ಲ ಮರ್ಜಾಕಿ ನಮ್ ಕಣ್ಮುಂದೆ ತಂದು ಇಡ್ತಾ ಇರೋದು ನಿಜವಾಗ್ಲೂ ಸತ್ಯನಾ ಅಲ್ವಾ ಅನ್ನುವ ಒಂದು ಡಿಸ್ಇನ್ಫಾರ್ಮೇಶನ್, ಮಿಸ್ಇನ್ಫಾರ್ಮೇಶನ್ ಇರುವಂತ ಪೇಯ್ಡ್ ನ್ಯೂಸ್, ಈ ರೀತಿಯ ಕಾಲಘಟ್ಟದಲ್ಲಿ ಪತ್ರಿಕೋದ್ಯಮಿ ಒಬ್ಬ ಅವನು ನಿಜವಾಗ್ಲೂ ಸಮಾಜದ ಬಗ್ಗೆ ಕಾಳಜಿ ಇದ್ದು ಅವನು ಸಂಪೂರ್ಣವಾಗಿ mentally, emotionally and physically he should be honest. Honesty to his job, honesty to the profession. Fourth estate ಅಂತ ಹೇಳಿದ್ರೆ ಅದು ಸುಮ್ಮನೆ ಒಂದು ಫೋರ್ತ್ ಎಸ್ಟೇಟ್, ಅದು ರಿಯಲ್ ಎಸ್ಟೇಟ್ ಅಲ್ಲ ರೀ ಅದು. ಫೋರ್ತ್ ಎಸ್ಟೇಟ್ ಆಫ್ ಡೆಮೋಕ್ರಸಿ ಅಂದ್ರೆ ಅದರ ಪರಿಕಲ್ಪನೆ ಇಲ್ದಿರುವಂತ ಜನ ಈಗ ಇಲ್ಲಿದ್ದಾರೆ. ನಾನು ಒಮ್ಮೆ ನನ್ನ ಇದು ನಾವೇ ಇಲ್ಲಿ ಪತ್ರಿಕಾ ಸಂಘದಲ್ಲಿ ಪತ್ರಿಕಾ ಭವನಿಗೆ ನಾವು ಹೋಗಿದ್ದೆ ಒಮ್ಮೆ, ನನ್ನ ಹೆಸರಲ್ಲಿದೆ, ನಾನು ಆಗ ಜನರಲ್ ಸೆಕ್ರೆಟರಿ ಆಗಿದ್ದೆ ಅದನ್ನ ಬಿಲ್ಡ್ ಮಾಡಿದಾಗ. ಅವ್ರಿಗೆಲ್ಲ ಹೆಸರಿನ ಜೊತೆ ರೋಮಾಂಚ ಇದೆ, ನನ್ ಕಂಡ್ರೆ ಅವ್ರಿಗೇನು ಹೆಂಗ್ ರಿಯಾಕ್ಟ್ ಮಾಡ್ಬೇಕು ಅವ್ರಿಗೆ ಗೊತ್ತಿರೋದಿಲ್ಲ. ನಾವು ಯಂಗ್ಸ್ಟರಿಗೆ ಕೇಳಿದ್ರೆ ತುಂಬಾ ಸಾರ್ ನಮಸ್ಕಾರ ಸಾರ್ ಅಂತ ಬಂದ, ಏನಪ್ಪ ಅಲ್ಲ ಕಣ್ರಯ್ಯ ಏನ್ರೋ ಮಾಡ್ತಾ ಇದ್ದೀರಾ ನೀವು, ಏನಕ್ಕೆ ಸರ್ ನಿಮ್ಗೆ ಬುದ್ಧಿ ಇಲ್ಲ ಸರ್, ನಿಮಗೆ ತಲೆ ಇರ್ಲಿಲ್ಲ ಸರ್, ನಾವು ಬದುಕ್ಬೇಕು ಸರ್, ಅದಕ್ಕೆ ಮಾಡ್ತೀವಿ ಸರ್. ಇನ್ನೊಂದೇನಾಗೋಗಿದೆ ಅಂದ್ರೆ ಮಾರ್ಕೆಟಿಂಗ್ ಅನ್ನುವುದು ಯಾವಾಗ ಒಂದು ಎಡಿಟೋರಿಯಲ್ ಸ್ಪೇಸ್ ಒಳಗೆ ನುಗ್ಗುತ್ತೆ, ಯಾವಾಗ ನ್ಯೂಸ್ ಒಂದು ಬಿಸ್ನೆಸ್ ಆಗುತ್ತೆ, ನ್ಯೂಸ್ ಅಂತ ಎಂಟರ್ಟೈನ್ಮೆಂಟ್ ಆಗುತ್ತೆ, ಆ ಕಾಲಘಟ್ಟದಲ್ಲಿ ಎಷ್ಟೋ ಬಾರಿ ಇಂಡಿವಿಜುವಲ್ ಪ್ರೊಫೆಷನಲ್ ಜರ್ನಲಿಸ್ಟ್ಗೆ ಅವನು ಯಾವ ಒಂದು ಸಂಸ್ಥೆ ಕೆಲಸ ಮಾಡ್ತಾ ಇದ್ದಾನೆ, ಅಲ್ಲಿ ಅಧಿಪತಿಗಳು ಏನ್ ಹೇಳ್ತಾರೆ ಅನ್ನೋದ್ರ ಮೇಲೂ ಕೂಡ ಅವನು ಡಿಪೆಂಡ್ ಆಗೋಗಿದೆ ಅನ್ನೋದು ಸತ್ಯ.
ಹ್ಮ್ ಹ್ಮ್
ಅಂದ್ರೆ ಮೂಲ ಸವಾಲು ಆಮಿಷಗೊಡ್ಡೋದು, ಅದಕ್ಕೆ ಬೀಳುವಂಥದ್ದು. It's okay to be like that ಅನ್ನೋದು it's okay. ನಮ್ ಕಾಲದಲ್ಲಿ ಹೆಂಗಿತ್ತು, it's okay not to be okay ಅಂತಿತ್ತು. ಈಗ ಹಂಗಲ್ಲ, it's okay to be okay ಅಂತ.
ಈಗ ಪತ್ರಕರ್ತರನ್ನ ಕಂಟ್ರೋಲ್ ಮಾಡ್ತಾರೆ. ಪತ್ರಕರ್ತರನ್ನ ಸ್ವತಂತ್ರವಾಗಿ ಪತ್ರಕರ್ತರನ್ನ ಇರೋಕ್ ಬಿಡೋದು ಒಳ್ಳೇದಾ, ಪತ್ರಕರ್ತರನ್ನ ಕಂಟ್ರೋಲ್ ಮಾಡೋದು ಒಳ್ಳೇದಾ?
ನೋಡಿ ಸರ್, ಈಗ ಪ್ರಶಾಂತ್ ರೇ, ನಾನು ನನ್ನ ಬದುಕಿನ ಎಕ್ಸ್ಪೀರಿಯನ್ಸ್ ಅಲ್ಲಿ ನಾನು ಹೇಳೋದಾದ್ರೆ, ನನ್ನನ್ನು ಕಂಟ್ರೋಲ್ ಮಾಡಕ್ ನಮ್ಮ ಎಡಿಟರ್ಸ್ಗೂ ಆಗ್ತಿರ್ಲಿಲ್ಲ. ತುಂಬಾ ತುಂಬಾ ಒಂದೆರಡು ವಿಷಯ ಹೇಳ್ತೀನಿ, ಎಕ್ಸಾಂಪಲ್ಸ್ ಕೊಟ್ಟು ಮಾತಾಡ್ಬಿಡ್ತೀನಿ, ಅದು ಬೇಗ ಬೇಗ ಮಾತಾಡ್ತೀನಿ ತಡಿ. ಒಂದು ನಾಗರಹೊಳೆ ಕೇಸು ನಿಮಗೆ ಗೊತ್ತೇ ಇದೆ. ಆ ಒಂದು ಇದರಲ್ಲಿ ಕೊನೆಯಲ್ಲಿ ಆದಿವಾಸಿಗಳನ್ನೆಲ್ಲ ಸೇರಿಸ್ಕೊಂಡು ನಾವು ಸುಪ್ರೀಂ ಕೋರ್ಟ್ ತನಕ ಹೋಗಿ ಗೆದ್ವಿ.
ಹೌದು ಹೌದು.
ಆ ಕಾಲಘಟ್ಟದಲ್ಲಿ ನನಗೆ ನಮ್ಮ ಚೀಫ್ ಆಫ್ ಬ್ಯೂರೋನೇ ನನಗೆ ಕಳಿಸಿದ್ರು, please do not write about the Adivasi struggle and Nagarahole Taj Murkal resorts. ಅಂದ್ರೆ ಅಭಯಾರಣ್ಯದ ಒಳಗಡೆ ಬಂದು ಪ್ರೊಟೆಕ್ಟೆಡ್ ಏರಿಯಾದಲ್ಲಿ ಒಂದು ರಿಸಾರ್ಟ್ ಮಾಡುವಂಥದ್ದು, ಅದು ಅದನ್ನು ಬಿಟ್ಟಿದ್ರೆ ಈಗ ಎಷ್ಟೋ ಅರಣ್ಯಗಳೇ ಉಳಿತಾ ಇರಲಿಲ್ಲ, ಎಷ್ಟೋ ಆದಿವಾಸಿಗಳೇ ಉಳಿತಾ ಇರಲಿಲ್ಲ.
ಹ್ಮ್
ಅವರು ನನಗೆ ಒಂದು TP message ಕಳಿಸೋದು, ಟೈಪ್ರಿಂಟರ್ ಮೆಸೇಜ್ ಹಿಂಗೆ. ನಾನು ಹೇಳಿದೆ, ಸ್ವಾಮಿ sir, respectfully sir, it is my duty to report and write, it is up to you to publish or not publish.
ಹೌದು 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 ಹೌದು.
ನೀವು ಬೇಕಾದ ಹಾಕಿ ಬಿಟ್ರೆ ಬಿಡಿ, ನಾನು ಬರಿ ಅಂತ ಬರಿತೀನಿ ಅಂತ.
ಹ್ಮ್ ಹ್ಮ್
ಯಾರನ್ನ ಕಂಟ್ರೋಲ್ ಮಾಡಿದ್ರು? ಯಾವ ಕಂಟ್ರೋಲಿಗೆ ಬಿದ್ದೆ ನಾನು? ನಾನು ಬಿದ್ದಿಲ್ಲ, ನಾನು ಬರ್ದೆ. ಕೊನೆಯಲ್ಲಿ ಸುಪ್ರೀಂ ಕೋರ್ಟ್ ತನಕ ಗೆದ್ದಿದ್ದಕ್ಕೇನಾಯ್ತು, ನನಗೆ ಟ್ರಾನ್ಸ್ಫರ್ ಪನಿಷ್ಮೆಂಟ್ ಶುರು ಆಯ್ತು. ಮೈಸೂರು, ಮಂಗಳೂರು, ಬೀದರ್, ಭುವನೇಶ್ವರ, ತ್ರಿವೇಂದ್ರಂ, ಅಲ್ಲಿಂದ ಅಂಡಮಾನ್ ತನಕ.
ಹಾಂ ಹಾಂ
ಅಂಡಮಾನ್ ಆಗಷ್ಟರಲ್ಲಿ ನನಗೆ ಆಗ್ಲೇ Indian Express, New Indian Express ಆಗಿ ಮಠ ಆದದೆ ಅಂತ ಗೊತ್ತಾಗಿ ನಾನು ಬಿಟ್ಟೆ. ಪುಣ್ಯ, ಒಬ್ಬ ಫ್ರೆಂಡ್ ಹೇಳೋದಕ್ಕೆ ಹೋಗಿಲ್ಲ, ಯಾಕಂದ್ರೆ ಒಂದ್ ತಿಂಗಳ ನಂತರ ಅಲ್ಲಿ ಸುನಾಮಿ ಆಯ್ತು. ಇಲ್ಲ ಅದಕ್ಕೆ ನಾನ್ ಬಲಿ ಪಶು ಆಗ್ತೀನೋ ಏನು. ಇದು ಒಂದ್ ರೀತಿಯಲ್ಲಿ ನಮಗೆ ಕಂಟ್ರೋಲ್ ಅನ್ನೋ ವಿಷಯ.
ಹಾಂ, ಇರಲಿ.
ಎರಡನೇದು ಕಂಟ್ರೋಲ್ ಅನ್ನೋ ವಿಷಯಕ್ಕೆ ಇದೇ ಒಂದು ನಾಗರಹೊಳೆ ಕೇಸಲ್ಲಿ ತಾಜ್ ಗ್ರೂಪ್ನ ನನ್ಗೆ 50 ಲಕ್ಷ, it is in 1991 ಅಲ್ಲಿನ 50 ಲಕ್ಷ. NGO group ಮತ್ತು ಆದಿವಾಸಿ ಲೀಡರ್ಸ್ಗೆಲ್ಲ ಸೇರಿ 1.5 ಕೋಟಿ ಆಫರ್, ನನಗೆ 50 ಲಕ್ಷ. ನಾವು ಇಲ್ಲ ಸ್ವಾಮಿ, ಅವ್ರು ಬಂದು ಕೇಳಿದ್ರು ನನಗೆ. ಅವ್ರಿಗೂ ಎಲ್ಲ ಆದಿವಾಸಿಗಳ ಪಾಪ ಅಂತ ದುಡ್ಡು ಆ ಟೈಮಲ್ಲಿ ಅಂದ್ರೆ ಅದು ಒಂಥರ 5 ಕೋಟಿ ಇದ್ದಂಗೆ. ಸೊ ನಾನ್ರೆ ಬೇಡ, ಇದೊಂದು ಸ್ವಚ್ಛತೆ ಅಂತ ಮಾಡ್ಬೇಕಾದ್ರೆ ನಿಸರ್ಗ ಜೊತೆ ಇರುವಂಥದ್ದು, ಅದು ನನ್ನ ಪ್ರಕಾರ ದೇವರು. ಸೊ ನಿಸರ್ಗ ಜೊತೆ ಇರುವಂತ ಒಂದು ಇದ್ರೊಳಗೆ ನಿಮ್ ಬದುಕಿದೆ, ನಮ್ದು ಎಲ್ಲ. ನಾನು ಒಂದ್ಗೆ ಸಜೆಸ್ಟ್ ಮಾಡಿದೆ, ನಾನು ಸಜೆಸ್ಟ್ ಮಾಡಿದ್ರು ಮಾಡಿದ್ರು ಅಂತಲ್ಲ, ಅವರು ಹೋರಾಟ ಹಠ ಅವ್ರದ್ದೇ ಇದೆ. ಸೊ ಮಾಡಿದ್ರು, ನಾವು ಬೇಡ ಅಂದೆ. ಅವರು ಹೈಕೋರ್ಟ್ಗೆ ಹೋದ್ವಿ ನಾವು. ಇವ್ರುಗಳು ಬೆಂಗಳೂರಿಗೆ ಹೋಗಿ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಡಾರ್ಲಿಂಗ್ಟನ್ ಜೋಸ್ ಹೆಕ್ಟರ್ ಅನ್ನೋ ಒಬ್ಬ ನಾನ್ ಜರ್ನಲಿಸ್ಟ್ ಅಂತಾನೆ ಹೇಳ್ಬೇಕು, he is not fit to be a journalist ಅಂತ ಕವರ್ ಸ್ಟೋರಿ ಮಾಡಿದ್ರು. ರೋತಾಜ್ ಇಲ್ಲಿಂದ ದುಡ್ಡು ನಡೀಲಿಲ್ಲ ಅಂದಿದ ತಕ್ಷಣ ವಿತಿನ್ 20 ಡೇಸ್ ನಡೆದೋಯ್ತದಲ್ಲ. ನಮ್ಮ ಚೀಫ್ ಆಫ್ ಬ್ಯೂರೋನು ಬಿದ್ರು. ಅಲ್ಲಿಂದ ಶುರು. ಯಾರು ಕಂಟ್ರೋಲ್ ಮಾಡ್ಬೇಕು? ಇದು see, it is not about, ಇದು ಯಾವ ರೀತಿ ಹೇಳ್ಬೇಕು ಅಂದ್ರೆ ಒಂದು
ಇನ್ನು ಇನ್ನೊಂದು
ಇದಕ್ಕೆ ಬೀಳೋದು ಅಂತಲ್ಲ, ಒಂದು ಇದಕ್ಕೆ ಹೋಗೋದು ಅಂತಲ್ಲ, ನಿನ್ನ ಸತ್ಯ ನಿನ್ಗೆ ಗೊತ್ತಿರಬೇಕು, ಸಾಮುದಾಯಿಕವಾಗಿ ಏನ್ ಒಳ್ಳಿತು ಅನ್ನೋದು ನಿನಗೆ ಗೊತ್ತಿರಬೇಕು. ಅದಕ್ಕೆ ಯಾರ್ದು ಕಂಟ್ರೋಲ್ ಬೇಕಾಗಿಲ್ಲ ಸರ್. ಯಾವುದೇ ನಾನು ಜರ್ನಲಿಸ್ಟ್ ಆಗಿದ್ದಾಗ ಒಬ್ಬ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್, ಅಡ್ವರ್ಟೈಸ್ಮೆಂಟ್ ಎಕ್ಸಿಕ್ಯೂಟಿವ್ ನನ್ನ ಹತ್ರ ಬಂದು 2 ಲೈನ್ ಬರೀರಿ ಸಾರ್ ಅಂತ ಹೇಳ್ಬೇಕು ಅಂತ ನಡುತ್ತಿದ್ದ, ಬರ್ತಿರ್ಲಿಲ್ಲ ನಮ್ಮ ಹತ್ರಕ್ಕೆಲ್ಲ. ನಮ್ಮ ಎಡಿಟೋರಿಯಲ್ ಬರ್ಲಿಕ್ಕೆ ಸಾಧ್ಯತೆನೇ ಇರ್ಲಿಲ್ಲ.
ಈಗ ಪತ್ರಿಕೆ ರಂಗದ ಒಂದು ಸ್ಟೈಲ್ ಬದಲಾಗಿದೆ. ಯೂಟ್ಯೂಬಲ್ಲಿ ಕೆಲವರು ಪತ್ರಕರ್ತ ಬರ್ಲಿಕ್ಕೆ ಶುರು ಮಾಡಿದ್ದಾರೆ, ಯೂಟ್ಯೂಬ್ ಚಾನಲ್ಗಳು ಹುಟ್ಕೊಳ್ಳೋಕೆ ಶುರು ಮಾಡಿದೆ. ಅಲ್ಲಿ ಸಹ ಒಂದು ಒಳ್ಳೆ, ಈಗ ಕೆಲವೊಂದು ಒಳ್ಳೊಳ್ಳೆ ವಿಚಾರಕ್ಕೆ ಯೂಟ್ಯೂಬ್ ಚಾನಲ್ಗಳು, ಈ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಮಾಡಿದಂಥ ಕೆಲಸಗಳನ್ನು ಸಹ ಯೂಟ್ಯೂಬ್ ಚಾನಲ್ಗಳು ಮಾಡ್ತಾ ಇದ್ದಾವೆ. ಆದರೂ ಸಹ ಆ ಪತ್ರಕರ್ತರು ಯೂಟ್ಯೂಬ್ನಲ್ಲಿ ಮಾತಾಡ್ತಾ ಇದ್ರು ಪತ್ರಕರ್ತರೇ ಅವರು ಯಾವ ರೀತಿಯಲ್ಲಿ ಇರಬೇಕಾಗತ್ತೆ ಅಂತ.
ನೋಡಿ, ನಾವು ಕಾಲೇಜಲ್ಲಿ
ತುಂಬಾ ತುಂಬಾ ಜನ ಶಿಷ್ಯಂದ್ರ, ತುಂಬಾ ಜನ ಪತ್ರಕರ್ತರು ನಿಮ್ಮ ಶಿಷ್ಯಂದ್ರು, ಅದಕ್ಕೋಸ್ಕರ ಈ ಪ್ರಶ್ನೆಯನ್ನು ಕೇಳ್ತಿದ್ದೆ.
ಇಲ್ಲ, ನಿಜ ನಿಜ ನಿಜ. ಅದಕ್ಕೆ ನಾನು ಹೇಳ್ತೀನಿ ತಡೀರಿ, ಅದು ತುಂಬಾ ಎಕ್ಸಾಂಪಲ್ಸ್ ಏನು ಕೊಡಲ್ಲ. ಜಾರ್ಜ್ ಆರ್ವೆಲ್ದು 1984 ಅನ್ನೋ ಪುಸ್ತಕ, ಮಾರ್ಷಲ್ ಮೆಕ್ಲೂಹನ್ ಅವ್ರದ್ದು ಗ್ಲೋಬಲ್ ವಿಲೇಜು, ಇವೆಲ್ಲ, ಆಮೇಲೆ ಮೀಡಿಯಂ is the message ಅನ್ನೋದೆಲ್ಲ ಏನು ಬರೆದಿದ್ರು ಅವೆಲ್ಲವೂ ಸತ್ಯ ಆಗಿರುವಂಥ ಕಾಲಘಟ್ಟ ಇದು. George Orwell 1984 double speak double talk, medium is the message ಅಂತ ಮಾರ್ಷಲ್ ಮಕ್ಲೂಹನ್ದು, the global village ಆಗುವಂತ ರೀತಿಲಿ ಹೋಗುತ್ತೆ ಅನ್ನೋದು ಎಲ್ಲ ಆದಾಗ ಆ ಸಮಯದಲ್ಲಿ ನಾನು ಇಂಟರ್ನೆಟ್ ಶುರುವಾದಾಗ ಇದ್ದಿದ್ದ ಜನ ನಾವು. ನಾವು ಪ್ರೀ ಇಂಟರ್ನೆಟ್ ಜರ್ನಲಿಸ್ಟ್ಗಳು ನಾವು. Telephone card, telegram card, telex card, ಅಲ್ಲಿಂದ ಟೆಲಿಪ್ರಿಂಟ್ರು, ಅಲ್ಲಿಂದ ಎಲೆಕ್ಟ್ರಾನಿಕ್ ಟೆಲಿಪ್ರಿಂಟ್ರು, ಎಲೆಕ್ಟ್ರಾನಿಕ್ ಟೆಲಿಪ್ರಿಂಟ್ರಿಂದ ನಮ್ದು ಕಂಪ್ಯೂಟ್ರು, ಕಂಪ್ಯೂಟರ್ ಇಂದ ಇಂಟರ್ನೆಟ್ ಎಲ್ಲ ಆಗಿ ಈಗ ಬಂದು ನಿಂತಿರೋ ಜಾಗದಲ್ಲಿ
ಹಾಂ ಹಾಂ
ಒಬ್ಬ ಯೂಟ್ಯೂಬ್ ಅಲ್ಲಿ ಇಲ್ಲ ಅಂದ್ರೆ ಇಂಟರ್ನೆಟ್ ಅಲ್ಲಿರೋ ವರ್ಲ್ಡ್ ವೈಡ್ ವೆಬ್ ಅಲ್ಲಿ ಇರೋನು ಅನ್ನೋದನ್ನ ಅವ್ನು ತಿಳ್ಕೊಳ್ಬೇಕು.
ಹ್ಮ್
ಅವನು ವರ್ಲ್ಡ್ ವೈಡ್ ವೆಬ್ ಅಂದ್ರೆ ಏನು ಅನ್ನೋ ಒಂದು ಪರಿಕಲ್ಪನೆ ಇಲ್ಲದೆ ಅವನು ಯೂಟ್ಯೂಬ್ ಅಲ್ಲಿ ಇರಬಾರ್ದು.
ಹ್ಮ್
ಒಂದು ವರ್ಲ್ಡ್ ವೈಡ್ ವೆಬ್ ಅಂದಾಗ ಏನಾಗುತ್ತೆ, ಬಾರ್ಡರ್ಸ್, ಫಿಸಿಕಲ್ ಬಾರ್ಡರ್ಸ್ ಇಲ್ಲ.
ಹ್ಮ್
It is going to a lot of demographies.
Hmm
Demography ಅಂದ್ರೆ ಪಾಪ್ಯುಲೇಷನ್ ಪ್ಲಸ್ ಜಿಯೋಗ್ರಫಿ, ಅದು ಡೆಮೋಗ್ರಫಿ.
ಹ್ಮ್ ಹ್ಮ್
ಅಂದ್ರೆ ಬೇರೆ ಬೇರೆ ಕಲ್ಚರ್ಗೆ ಹೋಗ್ತಾ ಇದೆ, ಬೇರೆ ಬೇರೆ ಜನಕ್ಕೆ ನೀನ್ ಹೇಳ್ತಾ ಇದೀಯ.
ಹ್ಮ್ ಹ್ಮ್
ನೀನ್ ಕನ್ನಡದಲ್ಲೇ ಹೇಳಿದ್ರು ಸುತ diaspora in US, UK, Kannada diaspora ನೋಡ್ತಾರೆ.
ಹ್ಮ್ ಲ್ಯಾಂಗ್ವೇಜ್ ಬದಲಾವಣೆ ಆಗ್ತದೆ. ಅನುವಾದ ಸಹ ಆಗ್ತದೆ.
ಆದ್ರೆ ಆಗ ನೀನ್ ಹೇಳ್ತಾ ಇರೋದು ಏನು, ನಿನ್ನ ಸತ್ಯ ಏನು, ಜವಾಬ್ದಾರಿಯುತವಾಗಿ ಇರಬೇಕು.
ಹ್ಮ್
ಯಾರ್ದೋ ಒಂದು ಇದಕ್ಕೆ ಬಿದ್ದು ಅದು ಅವರ ಒಂದು ತುತ್ತೂರಿ ಊದುವ ರೀತಿಯಲ್ಲಿರುವಂತಹ disinformation, misinformation, half truths, double talk ಕೊಟ್ರೆ ನೀನ್ ದೇಶದ ಮರ್ಮ ಕೊಡಿತಾ ಇರ್ತೀಯ, ರಾಷ್ಟ್ರದ ಮರ್ಮ ಕೊಡಿತಾ ಇರ್ತೀಯ, ನೀನ್ ಬೇಜವಾಬ್ದಾರಿ ಕೆಲಸ ಮಾಡ್ತಿರ್ತೀಯ ಅನ್ನೋದು ಒಂದು ಪರಿಕಲ್ಪನೆ ಮಾಡ್ತಿದ್ದಾರೆ ಅಂತಲ್ಲ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಆ ಪರಿಕಲ್ಪನೆ ಮತ್ತು ಆ ಜವಾಬ್ದಾರಿ ಇದ್ದು ಇಂಥದಕ್ಕೆ ಹೋಗ್ಬೇಕು. ಬಟ್ ಈಗ ಇನ್ನೊಂದು ಹೇಳ್ತೀನಿ, ಜವಾಬ್ದಾರಿ ಅಂತ ನಾನು ಹೇಳ್ತೀನಲ್ಲ, ಇಷ್ಟೊಂದು ಕಾಳಜಿ ಬೇಕು ಅಂತಾನೆ ಮಾಡ್ತಾ ಇರೋದು ಚಾನೆಲ್ಸ್ ಇದೆಯಲ್ಲ, ಇದಕ್ಕೆ ಅಂತಾನೆ ಇರೋ ಚಾನೆಲ್ಸ್ ಏನೋ ಪಕ್ಷಗಳೇ ಹುಟ್ಟಾಕ್ತಾ ಇದೆಯಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿ ಈಗ ಸುಮಾರು ಕೇಸ್ಗಳ UP ಅಲ್ಲಿ ಆ ರೇಪ್ ಆಗಿದ್ದ ಹುಡುಗಿ ಅವರ ಅಪ್ಪ ಅಮ್ಮನ್ನ ಸಾಯಿಸಿದ್ರು, ಅವಳನ್ನೂ ಸಾಯಿಸಿದ್ರು, ವಿಟ್ನೆಸ್ಗಳನ್ನು ಸಾಯಿಸಿದ್ರು. ಏನು what is India in 21st century, ಇದು ರಾಮರಾಜ್ಯವೇ ಅಂತ ನಾನು ಕೇಳಿದ್ರೆ,
ಹ್ಮ್
ಎಲೆಕ್ಷನ್ ಬಾಂಡ್ದಾಗಿ biggest scam in independent history India, ಇದು ರಾಮರಾಜ್ಯ.
hmm
ಎಲ್ಲ ರಾಮನ ಟೆಂಪಲ್ ಆದ್ಮೇಲೆ ತಾನೇ ಆಗ್ತಾ ಇರೋದು, ರಾಮರಾಜ್ಯವೇ ಅಂದ್ರೆ?
ಹ್ಮ್ ಹ್ಮ್
ಓ ಇಲ್ಲ, ನನ್ ರಾಮ ಬೇರೆ. ಯಾವನು ಹೇಳ್ದೋ ನಿನಗೆ ನಿನ್ ರಾಮ ಅಂತ?
ನನ್ನ ರಾಮ ಯಾರು ನನಗೆ ಗೊತ್ತಿದೆ, ನನಗೆ ಬದುಕ್ತೀನಿ.
ಹ್ಮ್.
ಅವನು ಸುಮ್ಮನೆ ಬಿಟ್ಬಿಟ್ಟಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು ಅಂತ ನಾನು ಹೇಳ್ತೀನಿ.
ಹ್ಮ್. ಈಗ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಮಂಗಳೂರು, ಇಲ್ಲಿ ಉಡುಪಿ ಮಂಗಳೂರಿನಲ್ಲಿ ಸೌಜನ್ಯ ಪ್ರಕರಣ ಬಹಳ ಸುದ್ದಿ ಮಾಡ್ತಾ ಇದೆ, ಬಹಳ ಸುದ್ದಿ ಮಾಡ್ತಾ ಇದೆ. ಆದರೆ ಮೈನ್ ಸ್ಟ್ರೀಮ್ ಮೀಡಿಯಾಗಳೆಲ್ಲವೂ ನಿದ್ದೆಗೆ ಜಾರಿವೆ.
ಸರ್, ನಾನು ಹೇಳಿದ್ನಲ್ಲ, when news becomes business, when market forces control ಮಾಡೋಕ್ಕಾಯಿತು ಅಂತಂದ್ರೆ, ಮನಿ ಟಾಕ್ಸ್ ಅನ್ನೋ ರೀತಿಲಿ ಆದಾಗ ಯಾರಿಗೆ ಗೊತ್ತು ಎಷ್ಟು ಜರ್ನಲಿಸ್ಟ್ಗಳಿಗೆ ನಮ್ಮ ಚೀಫ್ ಕೊಟ್ಟಿದ್ದಂಗೆ ಬರೀಬೇಡ ಅಂತ ಬರ್ತಾ ಇದೆ, ಬರೀತಾ ಇಲ್ಲ, ಬರೀತಾ ಇರೋದು ಬರ್ತಾ ಇಲ್ಲ, ನನಗೆ ಗೊತ್ತಿಲ್ಲ.
ಹ್ಮ್.
ಆದ್ರೂ ಈಗಿನ ಕಾಲಘಟ್ಟದಲ್ಲಿ ಆ ರೀತಿ ಗುಂಡಿಗೆ ತೋರಿಸಿ ಬರೆದು ಅದನ್ನು ಎದುರಿಸುವಂತ ಸಂಖ್ಯೆ ಕಮ್ಮಿ ಆಗಿದೆ ಅಂತ ಹೇಳುವಲ್ಲ, ಇಲ್ಲ ಅಂತ ನಾನು ಹೇಳಲ್ಲ, ಕಮ್ಮಿ ಆಗಿದೆ.
ಈಗ ಪತ್ರಿಕೋದ್ಯಮ ಅನ್ನೋ ಪುಸ್ತಕವನ್ನು ಓದ್ಕೊಳ್ಳೋದೇ ಇಲ್ವಾ ಜನರು? ಈಗ ಪತ್ರಕರ್ತರಾಗ್ತಾ ಇದ್ದಾರೆ, ಪತ್ರಿಕೋದ್ಯಮ ಓದ್ಕೊಳ್ಳೋದೇ ಇಲ್ವಾ?
ಇಲ್ಲ ಸರ್, ಇಲ್ಲ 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 ಇಲ್ಲ.
ಈ ಪುಸ್ತಕಗಳನ್ನು ಓದೋದೇ ಇಲ್ಲ.
ಮಾರ್ಕೆಟಿಂಗ್ ಜರ್ನಲಿಸಂ ಅಂತ ಹೊಸ ಪುಸ್ತಕ ಬರೀಬೇಕು ಪ್ರಶಾಂತ್ರೆ.
ಹಾಂ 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 ಹಾಂ
ಮಾರುಕಟ್ಟೆ ಪತ್ರಿಕೋದ್ಯಮ ಅಂತ ವಸ್ತು ಬರೀರಿ ನೀವು.
ಹ್ಞೂ
ನೀವು ಬರೆದ್ರೆ ಅದು ಬೆಸ್ಟ್ ಸೆಲ್ಲರ್ ಆಗುತ್ತೆ.
ಹಾಂ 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 ಹಾಂ.
ಮಾರುಕಟ್ಟೆ ಪತ್ರಿಕೋದ್ಯಮ, ಮಾರ್ಕೆಟಿಂಗ್ ಜರ್ನಲಿಸಂ,
ಈಗ ಅದೇ ನೀವು ಹೇಳಿದಾಗೆ ಪತ್ರಿಕೋದ್ಯಮ ಹೋಗಿ ಮಾರ್ಕೆಟ್ ಜರ್ನಲಿಸಮ್ ಶುರುವಾಗಿದೆ.
ಮಾರ್ಕೆಟಿಂಗ್ ಜರ್ನಲಿಸಂ, ಮಾರುಕಟ್ಟೆ ಪತ್ರಿಕೋದ್ಯಮ, ಮಾರುಕಟ್ಟೆಗಾಗಿ ಪತ್ರಿಕೋದ್ಯಮ ಅಂತಾನೆ ಹೇಳಿ, ಅದು ಈಗಿನ ರಿಯಾಲಿಟಿ.
ಮಾರ್ಕೆಟಿಂಗ್ ಜರ್ನಲಿಸಮ್. ಹಾಂ <laughs> ಹಾಂ ಹಾಂ
ಮಾರುಕಟ್ಟೆ ಅಂದ್ರೆ ಏನ್ ಹೇಳಿ, ಆಗ ಎಲ್ಲೇನೋ ಬರುತ್ತೆ, ಅದ್ರೊಳಗಿರುವಂತಹ ಫುಲ್ ಕರಪ್ಷನ್ ಹೊರಗೆ ಬರುತ್ತೆ.
ಹ್ಞೂ
ದುಡ್ಡು ಮಾಡಕ್ಕೆ ಅಂತ ಮಾರುಕಟ್ಟೆ, ಅವ್ರು ದುಡ್ಡು ಕೊಟ್ಟಾಗ ನಾವು ಬರಿತೀವಿ ಅಂತ ಅಡ್ವರ್ಟೈಸ್ಮೆಂಟ್ ನಡೆಸ್ಬೇಕು, ಇಲ್ಲಾಂದ್ರೆ ಪತ್ರಿಕೋದ್ಯಮ ನಡ್ಸಕ್ಕಾಗಲ್ಲ ಅಂತ ಮಾಲೀಕರಿಗೆ ಹೇಳ್ಕೊಂಡು ಅದ್ರದೊಂದು ಕರಪ್ಷನ್ನು.
ಹ್ಞೂ ಹ್ಞೂ
ಮಾರುಕಟ್ಟೆ ಅಂದಾಗ vote segment, canvassing for a segment of people, ಅದನ್ನ ವೋಟ್ ಕ್ಯಾಪ್ಚರಿಂಗ್ ಬೇಕಾಗಿ ಅವ್ರಿಗೆ ಬೇಕಾಗಿರುವಂತಹ ಪತ್ರಿಕೋದ್ಯಮ.
ಹ್ಞೂ
ಸೊ ಈ ರೀತಿಯ ಏನು ವೋಟ್ ಬ್ಯಾಂಕು ಇಲ್ಲ ಏನೇನು ಎಲ್ಲವೂ ಬರುತ್ತೆ. ಈಗ ನಡೀತಾ ಇರೋದೇ ಮಾರುಕಟ್ಟೆಗಾಗಿ ಪತ್ರಿಕೋದ್ಯಮ. ಪತ್ರಿಕೋದ್ಯಮ ಅನ್ನೋದನ್ನ ದಯವಿಟ್ಟು ಆ ಪುಸ್ತಕ ಇನ್ನೊಮ್ಮೆ ತೋರಿಸ್ಬೇಕು,
<laughs> ಹಾಂ ಖಂಡಿತ.
ಅದಿಲ್ಲ ಈಗ, ತುಂಬಾ ಕಷ್ಟ ಇದೆ
ಹಾಂ, ಈಗ ಪುಸ್ತಕ ನೀವು ಹೇಳಿದ ಆವಾಗಲೇ ಹೇಳಿದ್ರಿ, ಕೆಲವು ಪುಸ್ತಕಗಳನ್ನೇ ಬದಲಾಯಿಸುವಂಥ ಸಂದರ್ಭ, ಪುಸ್ತಕವನ್ನೇ ಬದಲಾಯಿಸಬೇಕಾಗಿದೆ ಅಂತ.
ಸರ್. ಈಗ ಗ್ರಾಮರ್ ಬದಲಾದಾಗ ಲ್ಯಾಂಗ್ವೇಜ್ ಬದಲಾಗ್ಲೇಬೇಕಲ್ಲ ಸರ್.
ಹ್ಞೂ.
ಗ್ರಾಮರ್ ಇಟ್ಕೊಂಡು ನಾವು ಭಾಷೆ ಬರಿತೀವಿ, ಭಾಷೆನ ಉಪಯೋಗಿಸ್ಕೊತೀವಿ, ಅದನ್ನ ಸರಿಯಾದ ಚೌಕಟ್ಟಂತ ಹೇಳ್ತೀವಿ
ಎಷ್ಟೋ ಕನಸುಗಳಿಟ್ಕೊಂಡು ಪತ್ರಿಕೋದ್ಯಮವನ್ನು ಕಲೀಲಿಕ್ಕೆ ಹೋಗ್ತಾರೆ ಮಕ್ಕಳು, ಸ್ಟೂಡೆಂಟ್ಗಳು.
ಸರ್. ಈಗ ನಾನು ಒಂದ್ 2-3 ಕಡೆ ಗೆಸ್ಟ್ ಲೆಕ್ಚರ್ ಆಗಿ ಹೋಗಿದ್ದಾಗ ನನ್ಗೆ ಆಶ್ಚರ್ಯ ಆಗಿದ್ದು, ಫ್ಯಾಷನ್ ಜರ್ನಲಿಸಮ್ ಅಂತ ಒಂದು ಪೇಪರ್,
ಹ್ಞೂ
ಫ್ಯಾಷನ್ ಜರ್ನಲಿಸಮ್. ನಾನು ಅನ್ಕೊಂಡೆ ನಮ್ಮ ಕಾಲದಲ್ಲಿ ಜರ್ನಲಿಸಮ್ಗೂ ಫ್ಯಾಷನ್ಗೂ ಏನೇ ಸಂಬಂಧ ಇತ್ತು.
ಹ್ಞೂ
ಅಲ್ಲೇ ಆಮೇಲೆ ಅವರುಗಳು ಹೋಗಿ ಇಂಟರ್ನ್ಶಿಪ್ ಮಾಡೋದು, ಅವರ ಮಾರ್ಕೆಟಿಂಗ್ ಮಾಡೆಲ್ ಹೇಗಿದೆ ಅಂತಂದ್ರೆ internships in US, internships in Far East, ಅದು ಇದು ಹಾಗೆ ಇಲ್ಲಿ ಅಲ್ಲಿ.
hmm hmm
ನಾನು ತುಂಬಾ ನಿಮ್ಗೆ ನನಗೆ ನೋವಾಗಿರೋ ಒಂದು ವಿಷಯ ಹೇಳ್ತೀನಿ. ಇಂಟರ್ನೆಟ್ ಶುರುವಾದಾಗ ನಾವು ಕಾಲೇಜಲ್ಲೆಲ್ಲ ಇದ್ದಾಗ New York Times, Asahi Shimbun, London Times ಹಿಂಗೆಲ್ಲ ಇದ್ದಿದ್ದೆಲ್ಲ ಒಳ್ಳೊಳ್ಳೆ ಭಗವದ್ಗೀತೆ ತರ ಪುಸ್ತಕಗಳಾಗಿ ಮಾಡಿ ಇಟ್ಟಿರೋರು. ಅದನ್ನ ಹೋಗಿ ನೋಡ್ಕೊಂಡು ನೋಡ್ಕೊಂಡು ಓದಿ ಮಾಡಿ ಹೆಂಗ್ ಬರೀತಾರೆ ಏನು ಅಂತೆಲ್ಲ ನೋಡ್ತಿದ್ವಾ.
ಹಾಂ
ಇಂಟರ್ನೆಟ್ ಎಲ್ಲ ಆದಾಗ ಏನೇ ಆ ಜರ್ನಲಿಸಂ ಏನ್ ಆಗೋಗುತ್ತೋ, ಸಖತ್ತಾಗುತ್ತೆ ಕಣೋ, ಈಗ ಬಾತ್ರೂಮ್ ಅಲ್ಲಿ ಕೂತ್ಕೊಂಡು ಬೆಡ್ರೂಮ್ ಅಲ್ಲಿ ಕೂತ್ಕೊಂಡು ನೀವು ಇವೆಲ್ಲ ಓದ್ಕೊಂಡು ಚೆನ್ನಾಗ್ ಆಗ್ಬೋದಲ್ವ ಅಂತ ಅನ್ಕೊಂಡಿದ್ದವನು ಈಗಿರೋ ಒಂದು ಜರ್ನಲಿಸಂ ನೋಡಿದ್ರೆ ಆಗ್ಬಾರ್ದಿದ್ದಾಗಿದೆ ಅಷ್ಟೇ ಹೊರತು ಒಳ್ಳೇದೇನು ಆಗ್ಲಿಲ್ಲ.
ಹಾಂ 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 ಇಂಟರ್ನೆಟ್ಟಿಂದ ಏನು ಒಳ್ಳೇದಾಗಿಲ್ಲ
ಇಂಟರ್ನೆಟ್ ಇಂದ ಏನಾಗೋಗಿದೆ ಗೊತ್ತಾ ಸರ್, ಇದು ಇನ್ಫಾರ್ಮೇಶನ್ ಎಕ್ಸ್ಪ್ಲೋಷನ್ ಆಗೋಗಿದೆ.
ಪತ್ರಕರ್ತರಿಗೆ. ಹಾಂ
ಇನ್ಫಾರ್ಮೇಶನ್ ಎಕ್ಸ್ಪ್ಲೋಷನ್ ಆಗಿ ಅದ್ರ ಜೊತೆಗೆ ಮಿಸ್ಇನ್ಫಾರ್ಮೇಶನ್, ಡಿಸ್ಇನ್ಫಾರ್ಮೇಶನ್ ಎಲ್ಲಾನು ಕೂಡ ಸೇರ್ಕೊಂಡಿದೆ.
ಹ್ಞೂ
ಆಮೇಲೆ ಪತ್ರಿಕೋದ್ಯಮಿ ಆಗಿದ್ದವನಿಗೆ ವಿವೇಚನೆ ಕಮ್ಮಿ ಆಗಿದೆ. Mental space to evaluate what is right and what is wrong.
ಹಾಂ ಹಾಂ ಹಾಂ
ಈಗ ಇನ್ಫಾರ್ಮೇಶನ್ ಡೆಸಿಮಿನೇಟ್ ಮಾಡ್ತಾರೆ, ಬಟ್ ಅಸಿಮಿಲೇಟ್ ಮಾಡುವ ಕೆಪಾಸಿಟಿ
ಹಾಂ ಇಲ್ಲ.
ಇಲ್ಲ. ಸಿಕ್ಕಾಪಟ್ಟೆ ಇನ್ಫಾರ್ಮೇಶನ್, ಪದಗಳೋ ಪದಗಳು, ಆಟವೋ ಆಟ.
ಹಾಂ ಹ್ಞೂ
ಮೊನ್ನೆ ಯಾವುದೋ ಒಂದು TV channel ಅಲ್ಲಿ ನಾನು ಒಂದು ಬಿಜೆಪಿ ಪಕ್ಷದವ್ರು ಕಾಣ್ತೇವೆ, ವಾಗ್ದಾರರು, ಏನ್ರಿ ತಂದಿದ್ರಿ ಬ್ಲ್ಯಾಕ್ ಮನಿ ಅಂತ ಕೇಳಿ 12,000 ಕೋಟಿ ನಾವು ತಂದಿದೀವಿ ಅಂತ. ಆಂಕರೇ ಎದುರ್ಕೊಂಬಿಟ್ಟ, ಸರ್ ಅದೆಲ್ಲ ಸುದ್ದಿನೇ ಆಗಿಲ್ವಲ್ಲ ಅಂತ.
ಹ್ಞೂ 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 ಹ್ಞೂ
ಅಂದ್ರೆ ಹೆಂಗ್ ಬೇಕಾದ್ರೆ ಹಾಗೆ.
ಹ್ಞೂ ಹ್ಞೂ ಹ್ಞೂ
ಉಡಾಫೆ, ಬೇಸಿಕಲಿ ಉಡಾಫೆ. 20-20 ಕ್ರಿಕೆಟ್ ಆಗೋಗ್ಬಿಟ್ಟಿದೆ ಬದುಕು, ಟೆಸ್ಟ್ ಮ್ಯಾಚ್ ಅಲ್ಲ ಈಗ.
ಹ್ಞೂ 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 ಸ್ನೇಹಿತರೆ, ಹಿರಿಯ ಪತ್ರಕರ್ತರಾದ ಕಮಲ್ ಗೋಪಿನಾಥ್ ಅವರ ಮಾತುಗಳನ್ನ ಕೇಳ್ತಾ ಇದ್ರಿ ನಮ್ಮ ಚಾನಲ್ನಲ್ಲಿ. ಇದು ಒಂದನೇ ಭಾಗ, ಎರಡನೇ ಭಾಗ ಮರುಪ್ರಸಾರವಾಗಲಿದೆ. ಇನ್ನೂ ಇಂಟ್ರೆಸ್ಟಿಂಗ್ ಸುದ್ದಿಗಳಿದೆ ಪತ್ರಿಕೋದ್ಯಮದ ಬಗ್ಗೆ, ಅವರ ಅನುಭವವನ್ನು ಹೇಳ್ಕೊಳ್ಳಿದ್ದಾರೆ, ರೋಚಕವಾಗಿದೆ. ಕೆಲವೊಂದು ರಾಜಕಾರಣಿಗಳ ಬಗ್ಗೆ ಮಾತನಾಡಿದ್ದಾರೆ, ಕೆಲವೊಂದು ಅಧಿಕಾರಗಳ ಬಗ್ಗೆ ಮಾತನಾಡಿದ್ದಾರೆ, ಎಲ್ಲ ವಿಚಾರಗಳಿದೆ. ಆ ವಿಚಾರವನ್ನು ನೋಡೋಣ ಇನ್ನೊಂದು ಭಾಗದಲ್ಲಿ. ಈ ಭಾಗವನ್ನು ಸಂಪೂರ್ಣವಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ತುಂಬ ವಿಚಾರಗಳನ್ನು ತರಲಿಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಹೇಳ್ತಾ ಪ್ರೀತಿಪೂರ್ವಕವಾದ ಧನ್ಯವಾದಗಳು ಎಲ್ರಿಗೂ. ನಮಸ್ತೆ.